Prajwal Revanna ಬಂಧನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್. ಪ್ರಜ್ವಲ್ ಬಂಧನದ ಮುನ್ಸೂಚನೆ ಕೊಟ್ರ HDD. HDD ಬಹಿರಂಗ ಸಂದೇಶದ ಹಿಂದಿದೆಯಂತೆ ಕಾರಣ. ಸೈಲೆಂಟ್ ಆಗಿದ್ದ ದೇವೇಗೌಡರು ದಿಢೀರ್ ವೈಲೆಂಟ್ ಆಗಿಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪತ್ರದಿಂದ ಕೇಂದ್ರಕ್ಕೆ ಮುಜುಗರ. ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ತಪ್ಪಿಸಿಕೊಳ್ಳಲು ಬಿಜೆಪಿ ಪ್ಲಾನ್ ಮಾಡ್ತಿದ್ಯಾ? ಇಕ್ಕಟ್ಟಿನಿಂದ ಪಾರಾಗಲು ಪ್ರಜ್ವಲ್ ಬಂಧನದ ನಿರ್ಧಾರ. ಕೇಂದ್ರದಿಂದ ರಾಯಭಾರ ಕಚೇರಿಗೂ ಮಾಹಿತಿ. ಕೇಂದ್ರ ಸರ್ಕಾರದಿಂದ ದೇವೇಗೌಡರಿಗೆ ಬಂತಂತೆ ಮೆಸೇಜ್. ಈ ಬಗ್ಗೆ ತಿಳಿಯುತ್ತಿದ್ದಂತೆ ಪೋಸ್ಟ್ ಹಾಕಿದ್ರ HDD. Prajwal Revanna ಪ್ರಕರಣಕ್ಕೆ ಮತ್ತೊಂದು ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಇದೀಗ prajwal revanna ಬಂಧನಕ್ಕೆ ಕೌಂಟ್ ಡೌನ್ ಶುರುವಾದಂತೆ ಕಾಣಿಸ್ತಾ ಇದೆ. ಪ್ರಜ್ವಲ್ ಬಂಧನದ ಮುನ್ಸೂಚನೆ ಕೊಟ್ರ HDD. ಯಾಕಂತಂದ್ರೆ HD ದೇವೇಗೌಡರು ಈ ಹಿಂದೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದ್ರೆ ಇತ್ತೀಚೆಗಷ್ಟೇ ದೇವಸ್ಥಾನದಿಂದ ಬರುವಂತ ಹೊತ್ತಿನಲ್ಲಿ prajwal revanna ಅವರ ಬಂಧನದ ವಿಚಾರವಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ಈ ಪ್ರಕರಣದಲ್ಲಿ ನಾವು ಮೂಗು ತೋರಿಸಲ್ಲ, ಯಾವುದೇ ರೀತಿಯಾದಂತಹ ತಕರಾರು ಇಲ್ಲ ಅಂತ ದೇವೇಗೌಡರು ಹೇಳಿದ್ರು. ಇದಾದ ಮೇಲೆ kumaraswamy ಅವರು ಕೂಡ prajwal revanna 48 ಗಂಟೆ ಒಳಗಡೆ ಭಾರತಕ್ಕೆ ಬಾ ಅಂತ ಒಂದ್ ರೀತಿಯಾಗಿ ಭಾವನಾತ್ಮಕವಾಗಿ ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು. ಆದ್ರೆ ಈಗ ಯಾವಾಗ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೀತಾರೆ, ಕೇಂದ್ರ ಸರ್ಕಾರಕ್ಕೆ prajwal revanna ಅವರ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಕೂಡ ಬರೆದಿದ್ರು. ಇದರ ಬೆನ್ನಲ್ಲೇ ಇದೀಗ HD ದೇವೇಗೌಡರು ಬಹಿರಂಗವಾಗಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. prajwal revanna ವಿಚಾರದಲ್ಲಿ prajwal revanna ಆದಷ್ಟು ಬೇಗ ಭಾರತಕ್ಕೆ ಬಾ, ಅದಾದ ಮೇಲೆ ಕಾನೂನಾತ್ಮಕವಾಗಿ ಈ ನಾಡಿನ ಕಾನೂನೇನಿದೆ ಅದಕ್ಕೆ ತಲೆಬಾಗ್ತೀವಿ ಅನ್ನೋದಾಗಿ ಕೂಡ ಬಹಿರಂಗವಾಗಿ ಹೇಳಿದ್ರು. ಇದಾದ ಮೇಲೆ ಈಗ ಒಂದಿಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಪತ್ರದಿಂದ ಕೇಂದ್ರಕ್ಕೆ ಮುಜುಗರ ಆಗ್ತಿದ್ಯಾ? ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ತಪ್ಪಿಸಿಕೊಳ್ಳಲು ಬಿಜೆಪಿ ಏನಾದ್ರೂ ಹೊಸ ಪ್ಲಾನ್ ಮಾಡದಂತೆ ಕಾಣಿಸ್ತಾ ಇದೆ. ಇಕ್ಕಟ್ಟಿನಿಂದ ಪಾರಾಗಲು ಪ್ರಜ್ವಲ್ ಬಂಧನದ ನಿರ್ಧಾರಕ್ಕೆ ಬಂದ್ರ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದಿಂದ ರಾಯಭಾರ ಕಚೇರಿಗೂ ಮಾಹಿತಿ ಕೂಡ ಲಭ್ಯವಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರದಿಂದ ದೇವೇಗೌಡರಿಗೆ ಒಂದು ಮೆಸೇಜ್ ಬಂತಂತೆ. ಈ ಬಗ್ಗೆ ತಿಳಿಯುತ್ತಿದ್ದಂತೆ ಪೋಸ್ಟ್ ಅನ್ನ ಹಾಕಿದ್ರ HD ದೇವೇಗೌಡರು ಎನ್ನುವಂತ ಚರ್ಚೆ ಶುರುವಾಗಿಬಿಟ್ಟಿದೆ.